ಸ್ನೇಹಿತರೆ ನಮಸ್ಕಾರ. ನಮ್ಮ ನೆರೆಯ ದೇಶದಲ್ಲಿ ಅಂದರೆ ನೇಪಾಳ ದೇಶದಲ್ಲಿ ಸೋಷಿಯಲ್ ಮೀಡಿಯಾ ಎಂಬ ವಿಚಾರಕ್ಕೆ ದೊಡ್ಡ ಮಟ್ಟದ ಹೋರಾಟ ಶುರುವಾಗಿದೆ. ಮತ್ತೆ ಇಲ್ಲಿ ಪ್ರತಿಭಟನೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತಿದೆ. ಇಲ್ಲಿ ಎಲ್ಲಿಯವರೆಗೆ ಪ್ರತಿಭಟನೆ ಆಗಿದೆ ಅಂದ್ರೆ ಬರೋಬ್ಬರಿ 20ಕ್ಕೂ ಹೆಚ್ಚು ಮಂದಿ ಪ್ರತಿಭಟನೆಯಲ್ಲಿ ಸಾವನ್ನಪ್ಪಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಅಲ್ಲಿ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಿದ ವಿಚಾರ ನಿಮಗೆಲ್ಲರಿಗೂ ಗೊತ್ತಿರಬಹುದು. ಇಲ್ಲಿ 26ಕ್ಕೂ ಹೆಚ್ಚು ಸೋಷಿಯಲ್ ಮೀಡಿಯಾಗಳನ್ನು ನೇಪಾಳದಲ್ಲಿ ಬ್ಯಾನ್ ಮಾಡಿದ್ರು. ಅದರಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಇವೆಲ್ಲರ ಜೊತೆಗೆ ಯೂಟ್ಯೂಬ್ ಕೂಡ ಸೇರಿತ್ತು. ಅಲ್ಲಿನ ಯುವಕರು ಇದನ್ನು ಕಂಡು ಸಿಡಿದೆದ್ದರು. ಪಾರ್ಲಿಮೆಂಟ್ನ ಮುಂದೆಯೇ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದಾರೆ. ಪಾರ್ಲಿಮೆಂಟ್ಗೆ ಬೆಂಕಿ ಹಚ್ಚುವ ಪ್ರಯತ್ನವನ್ನು ಕೂಡ ಅವರು ಮಾಡಿದ್ರು. ಈ ರೀತಿ ಅಲ್ಲಿನ ಯುವಕರು ಪ್ರತಿಭಟನೆ ಮಾಡುತ್ತಿದ್ದರು. ಇದನ್ನು ತಡೆಯಲು ಸರ್ಕಾರ ಯತ್ನಿಸಿದಾಗ ಪ್ರತಿಭಟನೆಕಾರರ ವಿರುದ್ಧ ಅಸ್ತ್ರವಾಗಿ ಪ್ರಯೋಗ ಮಾಡುತ್ತೆ. ಬೇರೆ ಬೇರೆ ರೀತಿಯಲ್ಲಿ ಹತ್ತಿಕ್ಕುವ ಪ್ರಯತ್ನ ಆಗುತ್ತೆ. ಆದರೆ ಇಂತಹ ಸಂದರ್ಭದಲ್ಲಿ 20ಕ್ಕೂ ಹೆಚ್ಚು ಯುವಕರು ಸಾವನ್ನಪ್ಪಿದರು. ಇದನ್ನು ಕಂಡಂತ ಅಲ್ಲಿನ ಯುವಕರು ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸಿದ್ರು ಅಂದ್ರೆ ಸರ್ಕಾರದ ಸಚಿವರೊಬ್ಬರು ರಾಜೀನಾಮೆಯನ್ನು ಕೊಟ್ಟು ಬಿಟ್ಟಿದ್ದರು. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗಿದೆ. ಈ ಪ್ರತಿಭಟನೆಯು ಜಂಜಿಯಿಂದ ಶುರುವಾಗಿದೆ. ಜಂಜಿ ಅಂದ್ರೆ 1997ರ ನಂತರ ಹುಟ್ಟಿರುವಂತಹ ಯುವಕರನ್ನು ಜಂಜಿಗಳೆಂದು ಕರೀತಾರೆ. ಈ ಜಂಜಿಗಳು ಪಾರ್ಲಿಮೆಂಟ್ ಮುಂದುಗಡೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು. ಸೋಷಿಯಲ್ ಮೀಡಿಯಾ ಬ್ಯಾನ್ ಅನ್ನುವಂತಹ ವಿಚಾರ ಬಂದಾಗ ಜಂಜಿಗಳು ಸಿಡಿದೆದ್ದರು. ಈಗ ನೇಪಾಳದಲ್ಲಿ ಸೋಷಿಯಲ್ ಮೀಡಿಯಾವನ್ನು ಯಾಕೆ ಬ್ಯಾನ್ ಮಾಡಿದ್ರು ಅನ್ನೋದನ್ನು ಮೊದಲು ನೋಡೋಣ. ಇದಕ್ಕೆ ಹಲವಾರು ಕಾರಣಗಳಿದ್ದವು. ಅಲ್ಲಿನ ನೇಪಾಳ ಸರ್ಕಾರ ಈ ಸೋಷಿಯಲ್ ಮೀಡಿಯಾಗಳಿಗೆ ಒಂದು ಆದೇಶವನ್ನು ಹೊರಡಿಸಿತ್ತು. ನೀವು ನಮ್ಮ ದೇಶದಲ್ಲಿ ಸೋಷಿಯಲ್ ಮೀಡಿಯಾವನ್ನು ಆಪರೇಟ್ ಮಾಡಬೇಕಂದ್ರೆ ನಮ್ಮ ದೇಶದಲ್ಲಿ ನೀವು ಮೊದಲು ರಿಜಿಸ್ಟರ್ ಮಾಡಿಸಿಕೊಳ್ಬೇಕು. ನೇಪಾಳದಲ್ಲಿ ರಿಜಿಸ್ಟರ್ ಮಾಡಿಸಿಕೊಂಡ್ರೆ ಮಾತ್ರ ನಿಮ್ಮ ಸೋಷಿಯಲ್ ಮೀಡಿಯಾವನ್ನು ಇಲ್ಲಿ ಬಳಕೆ ಮಾಡಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಸರ್ಕಾರ ಆದೇಶ ನೀಡುತ್ತೆ. ಆದರೆ ಆ ಆದೇಶವನ್ನು ಸೋಷಿಯಲ್ ಮೀಡಿಯಾಗಳು ಅಂದರೆ ಇನ್ಸ್ಟಾಗ್ರಾಮ್, ವಾಟ್ಸಪ್, ಯೂಟ್ಯೂಬ್ ಇಂಥ ಯಾವುದೇ ಸೋಷಿಯಲ್ ಮೀಡಿಯಾಗಳು ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ. ತುಂಬಾ ದಿನ ವಿಸ್ತರಣೆ ಆದರೂ ಕೂಡ ರಿಜಿಸ್ಟರ್ ಮಾಡಿಸಿಕೊಳ್ಳದೇ ಇರುವುದರಿಂದ ಅಲ್ಲಿನ ನೇಪಾಳ ಸರ್ಕಾರ ಕೊನೆಗೆ 6 ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಇದ್ದಕ್ಕಿದ್ದಂತೆ ನಿಷೇಧ ಮಾಡುತ್ತೆ. ನಮ್ಮಲ್ಲೂ ಕೂಡ ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಅಂತ ಸುದ್ದಿ ಬಂದುಬಿಟ್ರೆ ಯಾವ ರೀತಿ ಪರಿಸ್ಥಿತಿ ಉಂಟಾಗಬಹುದು ಹೇಳಿ? ಎಲ್ಲ ಕಮ್ಯುನಿಕೇಶನ್ ನಿಂತು ಹೋಗುತ್ತೆ. ಈ ಸೋಷಿಯಲ್ ಮೀಡಿಯಾ ಮೂಲಕ ಬೇರೆ ಬೇರೆ ಬಿಸ್ನೆಸ್ಗಳು ಕೂಡ ಈ ಸೋಷಿಯಲ್ ಮೀಡಿಯಾ ಮೂಲಕ ನಡೆಯುತ್ತಿದ್ದಾವೆ. ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡದೆ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಿದ್ರೆ ಇಲ್ಲಿ ದೊಡ್ಡ ಮಟ್ಟದ ಆಕ್ರೋಶ ಸಾಮಾನ್ಯ. ಇಂತಹ ಆಕ್ರೋಶವನ್ನು ಸರ್ಕಾರ ಯಾವ ರೀತಿ ಎದುರಿಸಬೇಕು ಅನ್ನೋದು ಮೊದಲು ಪ್ಲಾನ್ ಮಾಡಬೇಕಾಗಿತ್ತು. ಆದರೆ ನೇಪಾಳ ಸರ್ಕಾರ ಇದನ್ನು ಮಾಡಲಿಲ್ಲ.
ಅಲ್ಲಿನ ನೇಪಾಳ ಸರ್ಕಾರ ಹೇಳುತ್ತೆ, ಈ ಸೋಷಿಯಲ್ ಮೀಡಿಯಾಗಳು ನಮ್ಮ ಆದೇಶವನ್ನು ಪಾಲನೆ ಮಾಡಲಿಲ್ಲ, ಹಾಗಾಗಿ ನಾವು ಅದನ್ನು ಬ್ಯಾನ್ ಮಾಡ್ತೇವೆ ಅಂತ ನಿಷೇಧ ಕೈಗೊಳ್ಳುತ್ತೆ. ಈ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಒಂದು ಕಾರಣ ಇತ್ತು. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರಲೇಬೇಕು, ನೇಪಾಳದಲ್ಲಿ ಈಗ ಎಲ್ಲವೂ ಸರಿ ಇಲ್ಲ. ಅಲ್ಲಿನ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಆರೋಪಗಳು ಕೇಳಿ ಬರ್ತಾ ಇದೆ. ಅದನ್ನು ಜನ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ, ಇದರ ವಿರುದ್ಧ ತನಿಖೆ ಆಗಬೇಕು, ಕ್ರಮ ಕೈಗೊಳ್ಳಬೇಕು ಅನ್ನೋದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡೋಕೆ ಶುರು ಮಾಡಿದ್ರು. ಇದು ಕೂಡ ಒಂದು ಸೋಷಿಯಲ್ ಮೀಡಿಯಾ ಬ್ಯಾನ್ ಆಗೋದಕ್ಕೆ ಕಾರಣ ಅನ್ನೋದನ್ನು ಕೂಡ ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಅಲ್ಲಿನ ಜನ ಕೂಡ ಇದನ್ನೇ ಮಾತನಾಡಕ್ಕೆ ಶುರು ಮಾಡಿದ್ರು. ನೀವು ಮೊದಲು ಭ್ರಷ್ಟಾಚಾರವನ್ನು ನಿಲ್ಲಿಸಿ, ಆಮೇಲೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಅನ್ನು ಮಾಡಬಹುದು, ಅಥವಾ ನೀವು ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ ಸೋಷಿಯಲ್ ಮೀಡಿಯಾವನ್ನು ಬ್ಯಾನ್ ಮಾಡಿ ಅನ್ನುವಂತಹ ಪ್ರಶ್ನೆಗಳು ಎತ್ತೋದಕ್ಕೆ ಶುರು ಮಾಡಿದ್ರು. ಇನ್ನು ನೇಪಾಳದ ಜನ ಹೊರ ಪ್ರಪಂಚದ ಜೊತೆ ಸಂಪರ್ಕಕ್ಕೆ ಬರಬೇಕು ಅಂದ್ರೆ ಸೋಷಿಯಲ್ ಮೀಡಿಯಾ ತುಂಬಾನೇ ಮುಖ್ಯ. ಈಗ ನ್ಯೂಸ್ಗಳೆಲ್ಲ ಸಾಮಾನ್ಯವಾಗಿ ಹೋಗೋದು ಸೋಷಿಯಲ್ ಮೀಡಿಯಾದ ಮುಖಾಂತರ. ಈಗ ಇದ್ದಕ್ಕಿದ್ದಂತೆ ಸೋಷಿಯಲ್ ಮೀಡಿಯಾಗಳು ಬ್ಯಾನ್ ಆದವು ಎಂದಾಗ ಎಲ್ಲವೂ ಕೂಡ ನಿಂತು ಹೋಗುತ್ತೆ. ನೇಪಾಳ ಮತ್ತೊಂದು ಕಡೆ ಟೂರಿಸಂ ಅನ್ನು ನಂಬಿಕೊಂಡಿರುವಂತಹ ದೇಶ. ಈ ಟೂರಿಸಂ ಮೇಲೂ ಕೂಡ ಏಟು ಬೀಳುತ್ತೆ. ನೇಪಾಳದ ಜನ ಭಾರತಕ್ಕೆ ಇನ್ನು ಅಕ್ಕಪಕ್ಕದ ದೇಶಗಳಿಗೆ ವಲಸೆ ಹೋಗ್ತಾರೆ. ಅಲ್ಲಿನ ಜನರೊಂದಿಗೆ ಅಥವಾ ಸಂಬಂಧಿಕರೊಂದಿಗೆ ಮಾತನಾಡಬೇಕು ಅಂದ್ರೂ ಕೂಡ ಸೋಷಿಯಲ್ ಮೀಡಿಯಾ ಬೇಕು. ಹೀಗೆ ಬೇರೆ ಬೇರೆ ವಿಚಾರಕ್ಕೆ ನೇಪಾಳದ ಜನ ಸೋಷಿಯಲ್ ಮೀಡಿಯಾಕ್ಕೆ ಅಡಿಕ್ಟ್ ಆಗಿದ್ರು. ಈಗ ಇದ್ದಕ್ಕಿದ್ದ ಹಾಗೆ ಸೋಷಿಯಲ್ ಮೀಡಿಯಾ ಬ್ಯಾನ್ ಅಂತ ಬಂದಾಗ ಖಂಡಿತವಾಗಿಯೂ ಜನ ಸಿಡಿದೇಳ್ತಾರೆ. ಹೀಗಾಗಿ ಸಂಸತ್ತಿನ ಮುಂದೆ ದೊಡ್ಡ ಪ್ರತಿಭಟನೆ ಆಗುತ್ತೆ, ಬೆಂಕಿ ಹಚ್ಚೋ ಪ್ರಯತ್ನ ಆಗುತ್ತೆ. ಪೊಲೀಸರು ಅದನ್ನು ಹತ್ತಿಕ್ಕುವ ಪ್ರಯತ್ನ ಕೂಡ ಮಾಡ್ತಾರೆ. ಈ ಹೋರಾಟದಲ್ಲಿ ಕೊನೆಗೆ 20ಕ್ಕೂ ಹೆಚ್ಚು ಜನರ ಪ್ರಾಣ ಹೋಗುತ್ತೆ. ಹೀಗೆ ಇಷ್ಟೆಲ್ಲ ಹಿಂಸಾಚಾರ ಆದ ನಂತರ ಇದರಿಂದ ಎಚ್ಚೆತ್ತುಕೊಂಡ ಸರ್ಕಾರ ಸೋಷಿಯಲ್ ಮೀಡಿಯಾ ಬ್ಯಾನ್ ಎಂಬ ವಿಷಯವನ್ನು ಹಿಂಪಡೆಯುತ್ತೆ. ಆದರೆ ಇದರಿಂದ ಯಾವುದೇ ಪ್ರಯೋಜನವಾಗಲಿಲ್ಲ. ಆಗಾಗಲೇ ದಂಗೆ ಬಹು ದೊಡ್ಡ ಮಟ್ಟಿಗೆ ಬೆಳೆದು ನಿಂತಿದೆ. ನೇಪಾಳದಲ್ಲಿನ ಹಣಕಾಸು ಮಂತ್ರಿಯನ್ನು ಕೂಡ ರೋಡಿನಲ್ಲಿ ಅಟ್ಟಾಡಿಸಿಕೊಂಡು ಹೊಡೆಯುತ್ತಿರುವ ದೃಶ್ಯವನ್ನು ಕೂಡ ನೀವು ನೋಡಿದ್ದೀರಾ. ಅಷ್ಟು ದೊಡ್ಡ ಮಟ್ಟದ ದಂಗೆ ಶುರುವಾಗಿತ್ತು. ನಮ್ಮ ಪಕ್ಕದ ದೇಶವಾದ ನೇಪಾಳದಲ್ಲಿ ಇಷ್ಟರ ದೊಡ್ಡರ ಮಟ್ಟಿಗೆ ದಂಗೆ ಶುರುವಾಗಿದ್ದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಬಾಂಗ್ಲಾದೇಶದಲ್ಲೂ ಕೂಡ ಇಂಥದ್ದೇ ಒಂದು ಹೋರಾಟ ಆಗಿತ್ತು. ಆರಂಭದಲ್ಲಿ ವಿದ್ಯಾರ್ಥಿಗಳ ಹೋರಾಟ ಆಯಿತು. ಅಲ್ಲಿನ ಪ್ರಧಾನಿಯನ್ನೇ ಅಲ್ಲಿಂದ ಓಡಿಸುವಂತ ಪ್ರಯತ್ನ ಆಯಿತು. ಶೇಖ್ ಹಸೀನಾ ಅವರು ಬಾಂಗ್ಲಾದೇಶವನ್ನು ಬಿಟ್ಟು ಭಾರತದಲ್ಲಿ ಈಗ ನೆಲೆಯನ್ನು ಕಂಡುಕೊಂಡಿದ್ದಾರೆ. ಬಾಂಗ್ಲಾದೇಶ ಒಂದು ಕಾಲದಲ್ಲಿ ಅಭಿವೃದ್ಧಿ ಹೊಂದುತ್ತಿತ್ತು. ಆದರೆ ಈಗ ಅಲ್ಲಿ ಎಲ್ಲವೂ ನಾಶ ಆಗಿದೆ. ಕೇವಲ ಒಂದು ವಿದ್ಯಾರ್ಥಿ ಹೋರಾಟ ಅಲ್ಲಿಂದ ಬಾಂಗ್ಲಾವನ್ನು ಇಲ್ಲಿಗೂ ತಂದು ಬಿಟ್ಟಿದೆ. ಇದರ ಹಿಂದೆ ಅಮೆರಿಕದ ಕೈವಾಡ ಇತ್ತು ಎಂದು ಹೇಳಲಾಗ್ತದೆ. ಅದು ಬೇರೆ ಪ್ರಶ್ನೆ. ನೇಪಾಳದಲ್ಲಿ ಶುರುವಾದಂತಹ ಹೋರಾಟ ಬಾಂಗ್ಲಾದೇಶದ ರೀತಿಯಲ್ಲೇ ಆಗುತ್ತಾ? ನೇಪಾಳದ ಸರ್ಕಾರ ಇದೇ ರೀತಿ ಕೆಳಗಿಳಿಯುತ್ತಾ ಅಥವಾ ಇದರಿಂದ ಕೂಡ ಏನಾದರೂ ಷಡ್ಯಂತ್ರಗಳು ಇದೆಯಾ ಎನ್ನುವಂತಹ ಪ್ರಶ್ನೆಗಳು ಖಂಡಿತವಾಗಿಯೂ ಮೂಡ್ತಾ ಇದೆ. ಭಾರತ ಮತ್ತು ನೇಪಾಳದ ಸಂಬಂಧ ತಕ್ಕ ಮಟ್ಟಿಗೆ ಚೆನ್ನಾಗಿಯೇ ಇದೆ. ಗಡಿಯಲ್ಲೂ ಕೂಡ ಅಂತ ದೊಡ್ಡ ಮಟ್ಟದ ಭದ್ರತೆ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ಪಕ್ಕದ ದೇಶದಲ್ಲಿ ಏನಾದರೂ ಅಸ್ಥಿರತೆ ಉಂಟಾದರೆ ಅದು ನಮಗೆ ದೊಡ್ಡ ಮಟ್ಟದ ಅಪಾಯಕಾರಿಯಾಗುವ ಸಾಧ್ಯತೆ ಕೂಡ ಇದೆ. ಭಾರತದೊಂದಿಗೆ ವ್ಯಾಪಾರ ವ್ಯವಹಾರ ಯಾವುದೇ ತೊಂದರೆ ಇಲ್ಲದೆ ನಡೆಯುತ್ತಿತ್ತು. ಇಂತಹ ಸಂದರ್ಭದಲ್ಲಿ ಇಲ್ಲಿ ಅಸ್ಥಿರತೆ ಉಂಟಾದರೆ ಭಾರತಕ್ಕೂ ಕೂಡ ಸಣ್ಣ ಪರಿಣಾಮ ಬಿದ್ದೇ ಬೀಳುತ್ತೆ. ಒಂದು ದೇಶದಲ್ಲಿ ಯಾವುದೇ ಮುನ್ನೆಚ್ಚರಿಕೆ ಇಲ್ಲದೆ, ಪರ್ಯಾಯ ವ್ಯವಸ್ಥೆಯನ್ನು ವಹಿಸದೆ ಇದ್ದಕ್ಕಿದ್ದ ಹಾಗೆ ದೊಡ್ಡ ಮಟ್ಟದ ನಿರ್ಧಾರ ತೆಗೆದುಕೊಂಡರೆ ಏನಾಗುತ್ತೆ ಎನ್ನುವುದಕ್ಕೆ ನೇಪಾಳ ಸಾಕ್ಷಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನ ಬೇರೆ ದೇಶಗಳು ಪಾಠವಾಗಿ ತೆಗೆದುಕೊಳ್ಳಬೇಕು. ನೇಪಾಳದಲ್ಲಿ ಆಗುತ್ತಿರುವ ಹೋರಾಟದ ಬಗ್ಗೆ, ಜಂಜಿಯವರ ಉಗ್ರ ಹೋರಾಟ, ಅದರ ಬಗ್ಗೆ ನಿಮಗೆ ಏನೆನಿಸುತ್ತದೆ ಎಂದೇಳಿ ಕಮೆಂಟ್ ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಜ್ಞಾನಲೋಕಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಬರುವವರೆಗೂ ಕಾಯುತ್ತೀರಿ. ನಮಸ್ಕಾರ.